ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾರೆ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು robbery ಅಥವಾ ಸುಲಿಗೆ ಅಂದ್ರೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಸೂರಿ ಸಂತೆ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
ಸೂರಿ ಸಂತೆ ವೀಕ್ಷಕರಿಗೆ ನಿಮ್ಮ ಮನೆಯ ವಕೀಲ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ robbery ಅಥವಾ ಸುಲಿಗೆ ಅಂದ್ರೇನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ಈಗಾಗಲೇ ನಾನು ತಮಗೆ ಹಲವಾರು ವಿಷಯಗಳನ್ನು, ಅಂದರೆ ಕ್ರಿಮಿನಲ್ ಕೇಸಸ್ಸಲ್ಲಿ, police ಠಾಣೆಯಲ್ಲಿ, court ಕಚೇರಿಗಳಲ್ಲಿ, ಕ್ರಿಮಿನಲ್ ಮ್ಯಾಟರ್ಸಲ್ಲಿ ಯಾವ ಯಾವ ಪದಗಳನ್ನು ಉಪಯೋಗಿಸ್ತಾರೆ ಅದರ ಅರ್ಥಗಳನ್ನೆಲ್ಲ ನಾನು ತಮಗೆ ಹೇಳಿದ್ದೀನಿ, ಹೇಳ್ತಾ ಬರ್ತಾ ಇದ್ದೀನಿ. ಈಗ ನಾನು ತಮಗೆ ತಿಳಿಸ್ಬೇಕು ತಿಳಿಸ್ಬೇಕಾಗಿರೋ ವಿಷಯ robbery. robbery ಅಂದ್ರೆ ಏನು? ಸುಲಿಗೆ. ಈ ಸುಲಿಗೆ ಅಂದ್ರೆ ಏನು? ಕಳ್ಳತನ ಮಾಡುವಾಗ ಆ ನೊಂದ ವ್ಯಕ್ತಿಗೆ ಏನು ನಾವು ಅಂದರೆ ಕಳ್ಳ ಆದವನು ಏನು ತೊಂದರೆ ಕೊಡ್ತಾನೆ, ಆವಾಗ ಇದು robbery ಆಗುತ್ತೆ, ಆಗ ಇದು ಸುಲಿಗೆ ಆಗುತ್ತೆ. ಈಗಾಗಲೇ ನಾನು ತಮಗೆ theft ಅಂದ್ರೆ ಏನು, ಅಂದರೆ ಕಳ್ಳತನ ಅಂದ್ರೆ ಏನು ಅಂತ ಹೇಳಿದ್ದೀನಿ. ಯಾವಾಗ ಕಳ್ಳತನ ಆಗುತ್ತೆ? ಯಾವುದಾದ್ರೂ ಒಂದು ಮೂವಬಲ್ ಪ್ರಾಪರ್ಟಿನ, ಒಂದು ಚರಾಸ್ತಿಯನ್ನು ಒಬ್ಬ ಮನುಷ್ಯನ ಒಡೆತನದಿಂದ ಅವನಿಗೆ ಗೊತ್ತಿಲ್ಲದೆ ಇನ್ನೊಬ್ಬ ಮನುಷ್ಯ ಅಥವಾ ಅವನ ಅನುಮತಿ ಇಲ್ಲದೆ ಇನ್ನೊಬ್ಬ ಮನುಷ್ಯ ಅದನ್ನು ತಗೊಂಡೋದಾಗ ಇದನ್ನು ನಾವು ಕಳ್ಳತನ ಅಂತ ಕರಿತೀವಿ. ಇದ್ರ ಬಗ್ಗೆ ನಾನು ತಮ್ಗೆ ಹೇಳಿದ್ದೀನಿ. ಹೀಗೆ ಕಳ್ಳತನ ಮಾಡುವಾಗ ಅದೇ ಕಳ್ಳ ಆದವನು ಈ ಕಳ್ಳತನ ಮಾಡುವಾಗ ಮತ್ತೊಬ್ಬ ವ್ಯಕ್ತಿಗೆ, ಅಂದರೆ ಓನರ್ the ಪ್ರಾಪರ್ಟಿಗೆ, ಅಂದರೆ ಯಾರು ವಸ್ತುವಿನ ಒಡೆಯ ಆಗಿರ್ತಾನೆ ಅವನಿಗೆ ಮರಣವನ್ನುಂಟು ಮಾಡಿದ್ರೆ, ಅಥವಾ ಅವನಿಗೆ ಗಾಯಪಡಿಸಿದ್ರೆ, ಅಥವಾ ಅವನಿಗೆ ಅಕ್ರಮ ಪ್ರತಿಬಂಧಕದಲ್ಲಿಟ್ಟರೆ, ಅಂದರೆ ರಾಂಗ್ಫುಲ್ ರಿಸ್ಟ್ರೆಂಟಲ್ಲಿಟ್ಟರೆ, ಏ ನಿಂತ್ಕೊ ಇಲ್ಲಿ ಅಂತ ನಿಲ್ಲಿಸಿದ್ರೆ, ಅಥವಾ ಈ ರೀತಿ ಭಯಪಡಿಸಿದ್ರೆ, ಏನು ನಾನು ನಿನಗೆ ಸಾಯಿಸ್ತೀನಿ ಕೊಟ್ಬಿಡು ಅಂತಂದರೆ, ಅಥವಾ ನಾನು ನಿನ್ನನ್ನು ಆ ರೂಮಲ್ಲಿ ಇಡ್ತೀನಿ, ಈ ರೂಮಲ್ಲಿ ಇಡ್ತೀನಿ, ಅಥವಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಕೊಟ್ಬಿಡು ಅಂದರೆ, ಅಥವಾ ಕೊಡ್ತೀಯೋ ಇಲ್ಲೋ ನಾನು ನಿನ್ನ ಕೈಕಾಲು ಕತ್ತರಿಸ್ಬಿಡ್ತೀನಿ ಅಂದರೆ ಇದನ್ನು ನಾವು robbery ಅಂತ ಕರಿತೀವಿ, ಇದನ್ನು ನಾವು ಸುಲಿಗೆ ಅಂತ ಕರಿತೀವಿ. ಸೊ robbery ಅನ್ನೋದೇನು? It is an aggravated form of theft. ಕಳ್ಳತನ ಮಾಡುವಾಗ ಕಳ್ಳ ಆ ಪದಾರ್ಥದ ಒಡೆಯನನ್ನ ಭಯಪಡಿಸಿದ್ರೆ ಅಥವಾ ಸಾಯಿಸ್ತೀವಿ ಅಂದರೆ, ಅಥವಾ ಕೊಲೆ ಮಾಡ್ತೀವಿ ಅಂತ ಹೆದರ್ಸಿದ್ರೆ, ಅಥವಾ ನಾನು ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೆದರ್ಸಿದ್ರೆ ಇದನ್ನು ನಾವು robbery ಅಂತ ಕರಿತೀವಿ, ಇದನ್ನು ನಾವು ಸುಲಿಗೆ ಅಂತ ಕರಿತೀವಿ ಸ್ನೇಹಿತರೆ. ಸೊ ಒಟ್ಟಾರೆ ಹೇಳಬೇಕು ಅಂದರೆ ಈ ಸುಲಿಗೆ ಅನ್ನೋದೇನು ಅಂದರೆ, ಕಳ್ಳತನ ಮಾಡುವಾಗ ಕಳ್ಳ ಮತ್ತೊಬ್ಬನನ್ನು ಸಾಯಿಸೋದು ಅಥವಾ ಸ ಗಾಯಪಡಿಸೋದು ಅಥವಾ ಅವನನ್ನು ಅಕ್ರಮ ಬಂಧನದಲ್ಲಿಡೋದು ಅಥವಾ ಇಂತಹ ಕೃತ್ಯ ಮಾಡುವಾಗ ಅವನಿಗೆ ಯಾವುದೋ ಒಂದು ಭಯವನ್ನು ಹುಟ್ಟಿಸಿ ಅಂತ ಕಳ್ಳತನದ ಪ್ರಯತ್ನ ಮಾಡಿದ್ರೂ ಸಹ ಅದು robbery ಅಂತ ಅನ್ನಿಸ್ಕೊಳ್ಳುತ್ತೆ, ಅಂದರೆ ಸುಲಿಗೆ ಅನ್ನಿಸ್ಕೊಳ್ಳುತ್ತೆ.
ತುಂಬ ಧನ್ಯವಾದಗಳು ಸರ್ ನಿಮ್ಮ ಎಲ್ಲ ಮಾಹಿತಿಗಾಗಿ.
ಆದ್ದರಿಂದ ವೀಕ್ಷಕರೇ, ನಾನು ತಮಗೆ ಹೇಳೋದೇನೆಂದರೆ, ಪ್ರತಿಯೊಂದು ತಾವು ಪ್ರತಿಯೊಂದು ಪದದ ಅರ್ಥ ತಿಳ್ಕೋಬೇಕು ಅಂದರೆ ತಾವು stage by stage stage by stage ಹಂತ ಹಂತವಾಗಿ ನಾನೀಗಾಗಲೇ ತಮಗೆ ಏನೇನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ ಅದನ್ನು ಹಂತ ಹಂತವಾಗಿ ನೋಡಿದ್ರೆ ತಮಗೆ ಇದು ಪ್ರತಿಯೊಂದು ವಿಷಯವು ತಮಗೆ ಖಚಿತವಾಗಿ ಪ್ರಿಸೈಸ್ವಾಗಿ ಗೊತ್ತಾಗುತ್ತೆ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, robbery ಅಥವಾ ಸುಲಿಗೆ ಅಂದ್ರೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಮತ್ತಷ್ಟು ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕಾನೂನಿನ ಮಾಹಿತಿಯ ಜೊತೆಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.